ಅಂತರಾಷ್ಟ್ರೀಯ ಮಾದಕ ದ್ರವ್ಯ ವಿರೋಧಿ ದಿನಾಚರಣೆ. ಮಧುಗಿರಿ ಪಟ್ಟಣದ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನಲ್ಲಿ ಅಂತಾರಾಷ್ಟ್ರೀಯ ಮಾದಕ ದ್ರವ್ಯ ವಿರೋಧಿ ದಿನಾಚರಣೆಯನ್ನ ತುಮಕೂರು ಜಿಲ್ಲಾ ಪೊಲೀಸ್ ಮಧುಗಿರಿ ಪೊಲೀಸ್ ಠಾಣೆ ವತಿಯಿಂದ ಆಚರಿಸಲಾಯಿತು. ಪುರಸಭಾ ಅಧ್ಯಕ್ಷ ಲಾಲಪೇಟೆ ಮಂಜುನಾಥ್, ಎಸಿ ಶಿವಪ್ಪ, ತಾಲೂಕಿನ ಎಲ್ಲ ಹೋಬಳಿಯ ಇನ್ಸ್ಪೆಕ್ಟರ್ ಈ ಕಾರ್ಯಕ್ರಮಕ್ಕೆ ಭಾಗವಹಿಸಿದ್ದರು. ಈ ಸಂದರ್ಭದಲ್ಲಿ ಲಾಲಪೇಟೆ ಮಂಜುನಾಥ್ ರವರು ಮಾತನಾಡಿ, ಮಕ್ಕಳು ಈ ಹಂತದಲ್ಲಿ ಕೆಟ್ಟ ದುಶ್ಚಟಗಳಿಗೆ ಮುಂದಿನ ಭಾರತೀಯ ಒಳ್ಳೆಯ ಪ್ರಜೆಗಳಾಗಿರಬೇಕೆಂದು ಮಾತನಾಡಿದರು. ಮಧುಗಿರಿ ತಾಲೂಕಿನ ಡಿಒಎಸ್ಪಿ ರವರು ಸಹ ವಿದ್ಯಾರ್ಥಿಗಳ ಮುಂದಿನ ಭವಿಷ್ಯದ ಬಗ್ಗೆ ಹೆಚ್ಚು ಒಳ್ಳೆಯ ವಿದ್ಯಾಭ್ಯಾಸದ ಹೆಚ್ಚು ಒತ್ತನ್ನ ಕೊಡಬೇಕೆಂದು ವಿವರಿಸಿದರು. ವರದಿಗಾರರು ಹರೀಶ್ ಸಿಎ, ಮಧುಗಿರಿ.
ಯಾಕೆ ಜೂನ್ 26 ಅನ್ನೇ ನಾವು ಇದನ್ನೆಲ್ಲ ನಾವು ಕ್ವಶನ್ ಮಾಡ್ತಾ ಹೋಗ್ಬೇಕು. ಯಾಕೆ ಜೂನ್ 26 ಆಗಿದೆ, ಯಾಕೆ ರೀಸನ್ನು? ಇದು ಮೇನ್ ಉದ್ದೇಶ ಏನಂದರೆ, 19 ಸೆಂಚುರಿ, 19 ಸೆಂಚುರಿ ತಮಗೆಲ್ಲ ಗೊತ್ತಿರ್ಬೋದು, ಬ್ರಿಟಿಷ್ ಆಳ್ವಿಕೆ ಇತ್ತು ಅಲ್ವಾ? ಬ್ರಿಟಿಷ್ ಆಳ್ವಿಕೆ ಇದ್ದಾಗ ತಾವೆಲ್ಲರೂ ಸಮಾಜದಲ್ಲಿ ಓದಿರ್ತೀರಿ, ಈ opium trade, opium world war, China ಮತ್ತು ಬ್ರಿಟಿಷ್ ಎಂಪೈರ್ ಅಂತೇಳಿ. 19 ಸೆಂಚುರಿನಲ್ಲಿನೇ ಬ್ರಿಟಿಷ್ನವರು ನಮ್ಮ ಇಂಡಿಯಾದಿಂದ ಚೈನಾಗೆ ಓಪಿಯಂನ ಟ್ರೇಡ್ ಮಾಡ್ತಾ ಇರ್ತಾರೆ. ಚೈನಾದಲ್ಲಿ ಡೈನಾಸ್ಟಿ ಇರುತ್ತೆ, ಅವರು ಅದನ್ನು ಅಪೋಸ್ ಮಾಡಿ ವಾರ್ನೆ ಮಾಡ್ತಾರೆ, ನಮಗೆ ಸಪ್ಲೈ ಮಾಡಿಕೊಡ್ದು, ನಮ್ಮಲ್ಲಿ ಟ್ರೇಡ್ ಆಗಬಾರ್ದು ಅಂತೇಳಿ. ಅವಾಗ ಅದನ್ನು ಓಪಿಯಂ ಟ್ರೇಡ್ ಅನ್ನೋದನ್ನ ಸ್ಟಾಪ್ ಮಾಡ್ತಾರೆ 1839ರಲ್ಲಿ. ಅದರದ್ದು ಈ ಥರದ ಟ್ರೇಡನ್ನು ಸ್ಟಾಪ್ ಮಾಡಿದ ನೆನಪಿಗೋಸ್ಕರ ವಿಶ್ವಸಂಸ್ಥೆ ಇದನ್ನು ಜೂನ್ 26ನ ನಮ್ಮದು International Day Against Drug Abuse and Illicit Traffic ಅಂತ ಕರೀತಾರೆ. ಈಗ ತಮಗೆಲ್ಲರಿಗೂ ಗೊತ್ತಾಯ್ತು, ಈಗ ಮಾದಕ ದ್ರವ್ಯ ವಸ್ತುಗಳ ವಿರೋಧಿ.
ಯಾಕಂದರೆ ಇವಾಗ ಒಂದು ಸಿಗರೇಟ್ ಸೇದೋದ್ರಿಂದ ಇರ್ಬೋದು ಅಥವಾ ಒಂದು ಡ್ರಿಂಕ್ಸ್ನ ಸ್ಟಾರ್ಟ್ ಮಾಡೋದ್ರಿಂದ ಇರ್ಬೋದು, ಈ ಒಂದು ಏಜಲ್ಲಿ ಯಾರೋ ಕರೀತಾರೆ, ಯಾರೋ ಶಾಲೆಗೆ ಹೋಗ್ದಿದ್ದವರೋ ಕಾಲೇಜ್ಗೆ ಹೋಗ್ದಿದ್ದವರೋ ಅವನು ಎಲ್ಲೋ ಹೋಗಿ ಕಲ್ತಿರ್ತಾನೆ. ನೀವು ಶಾಲೆಗೆ ಬರ್ತಿರ್ತೀರ, ನಿಮಗೆಲ್ಲ ತಿಳುವಳಿಕೆ ಇರ್ತದೆ. ಅವನು ಏನಕ್ಕೋ ಜೊತೆ ಕರೆದಾಗ ಹೋಗ್ತೀರಾ, ಅವನು ಏ ಬಾರ ಒಂದು 90 ಹೊಡಿ ಅಂತ ಕರೀತಾನೆ. ಅವಾಗ ನೀವು ಅವತ್ತು ಒಂದು ಹಿಂದೆ ಮುಂದೆ ಯೋಚನೆ ಮಾಡಿದೆ, ಯಾಕಂದರೆ ಅವನು ವಿದ್ಯಾಭ್ಯಾಸ ಬಿಟ್ಟಿರ್ತಾನೆ, ಅವ್ರ ಅಪ್ಪ ಅವರಮ್ಮ ಯಾರು ಕೇಳೋರಿಲ್ಲ ಹೇಳೋರಿಲ್ಲ. ಆ ಥರದ ಒಂದು ವ್ಯಕ್ತಿ ಜೊತೆ ನೀವು ಸ್ನೇಹ ಬಳಸ್ಕೊಂಡು ಈ ರೀತಿ ಆಗೋದು ಒಂದು. ಮತ್ತು ಈಗ ನಿಮ್ಮ ವಿದ್ಯಾರ್ಥಿ ಒಬ್ರು ಹೇಳಿದ್ರು ಲವ್ ಫೇಲ್ಯೂರ್ ಅಂತ. ಲವ್ ಮಾಡೋ ವಯಸ್ಸಾ ನಿಮ್ಮದು? ಹಾಂ, ನಿಮ್ಮ ತಂದೆ ತಾಯಿ ನಿಮ್ಮನ್ನ ಏನಕ್ಕೋಸ್ಕರ ಕಾಲೇಜಿಗೆ ಕಳ್ಸೋದು? ಲವ್ ಮಾಡಕ್ಕೆ ಕಳಿಸ್ತಾರ? ಹಾಂ, ನಿಮ್ಮ ಕನಸು, ನಿಮ್ಮ ತಂದೆ ತಾಯಿಗಳ ಕನಸು ನೀವು ಏನಂದ್ರೆ ಏನು, ಅವರು ಇವತ್ತು ವ್ಯವಸಾಯ ಮಾಡ್ಬೋದು ಅಥವಾ ಒಂದು ಅಂಗಡಿ ನಡೆಸ್ತಾ ಇರ್ಬೋದು. ಯಾವುದೇ ಒಬ್ಬ ತಂದೆ ತಾಯಿ ಅವ್ರು ಏನು ವೃತ್ತಿ ಮಾಡ್ತಾರೆ, ನನ್ನ ಮಕ್ಕಳು ನಮ್ಮಂಗಾಗೋದು ಬೇಡಪ್ಪ, ಚೆನ್ನಾಗಾಗ್ಬೇಕು ಅಂತ ಹೇಳ್ತಾರೆ. ಸರಿನಾ? ಹಾ, ನೀವೇನ್ ಮಾಡ್ತೀರಾ ಇಲ್ಲಿ ಬಂದು?
ಎಲ್ಲರೂ ಓದ್ತೀರಾ? ಇಲ್ಲಿರೋದ್ರಲ್ಲಿ ಯಾರು ಮಾದಕ ದ್ರವ್ಯ ಉಪಯೋಗಿಸಲ್ವಾ? ಪ್ರಾಂಪ್ಟ? ಆಯ್ತು, ಹಂಗಿದ್ರೆ ನಾವು ತುಂಬಾ ಸಂತೋಷ ಬೀಳ್ತೀವಿ. ಈ ವೇದಿಕೆ ಮೇಲಿರೋ ಗಣ್ಯರು ಎಲ್ಲರೂ ಸಂತೋಷ ಬೀಳ್ತೀವಿ. ಯಾಕಂದ್ರೆ ನಮ್ಮ ಮಧುಗಿರಿ ಮಕ್ಕಳು ಅಷ್ಟು ಒಳ್ಳೆಯವರು ಅಂತಂದ್ರೆ ಬಹಳ ಅಪ್ರಿಷಿಯೇಟ್ ಮಾಡೋಣ, ಆಯ್ತಾ? ಆದ್ರೆ ಇಂದು ಯಾರಾದ್ರೂ ಒಬ್ರು ಇಬ್ರು ಇದವ್ರು ನಿಮ್ಮ ಸ್ನೇಹಿತರೇ ಆಗಿರ್ಬೋದು, ಅಥವಾ ನಿಮ್ಮ ನೆಂಟರು ನೆಂಟರಲ್ಲೇ ಆಗಿರ್ಬೋದು, ಇಲ್ಲ ಸಂಬಂಧಿಕರಲ್ಲೇ ಆಗಿರ್ಬೋದು, ಯಾರೇ ಒಬ್ರು ಈ ಒಂದು ಮಾದಕ ದ್ರವ್ಯದ ಚಟ ಯಾವ ರೀತಿ ಅಂತಂದ್ರೆ, ನೀವು ಅದನ್ನ ಒಂದು ಸರಿ ಬಳಸಿದ್ದಾದ್ರೆ ಅದು ದಿನದಿಂದ ದಿನ, ದಿನದಿಂದ ದಿನ, ದಿನದಿಂದ ದಿನಕ್ಕೆ ಅದನ್ನ ಹೆಚ್ಚಿಸ್ತಾ ಹೋಗುತ್ತೆ, ಬಿಟ್ರೆ ಕಡಿಮೆ ಆಗಲ್ಲ. ಈ ಒಂದು ಇದರಿಂದ ನಿಮ್ಮ ತಂದೆ ತಾಯಿಗಳು ನಿಮ್ಮನ್ನ ಒಂದು ಕನಸು ಅಂತ ತಿಳ್ಕೊಂಡಿರ್ತಾರೆ. ಏನೋ ನನ್ನ ಮಗ ಏನೋ ಒಂದು ಇಂಜಿನಿಯರ್ ಆಗ್ಬೇಕು, ಅಥವಾ ಒಂದು ಡಾಕ್ಟರ್ ಆಗ್ಬೇಕು, ಅಥವಾ ಒಂದು ಪೊಲೀಸ್ ಆಗ್ಬೇಕು, ಒಂದು ಲಾಯರ್ ಆಗ್ಬೇಕು, ಈ ಥರ ಇನ್ನ ಈ ಥರ ಎಲ್ಲ ಅವ್ರವ್ರ ಆಸೆಯಂತೆ ನಮ್ಮ ಮಕ್ಕಳು ಹಿಂಗಾಗ್ಬೇಕು ಹಂಗ್ಬೇಕು ಅಂತ ಕನ್ಸ್ಕೊಂಡಿರ್ತಾರೆ. ಆದ್ರೆ ಕೆಲವು ಮಕ್ಕಳು ಯಾವ್ದಾರ ಒಂದು ಕೆಟ್ಟ ಸಮಯದಲ್ಲಿ, ಅಂದ್ರೆ ನೀವು ಒಳ್ಳೆಯರೇ ಇರ್ತೀರಾ, ಆ ಒಂದು ವ್ಯಸನಕ್ಕೆ ಇದಕ್ಕೆ ಅಡಿಕ್ಟ್ ಆಗ್ಬೇಕಾದ್ರೆ ಅದು ನಿಮಗೆ ಕೆಟ್ಟ ಸಮಯ ಅಂತಾನೆ ತಿಳಿತೀನಿ. ಯಾಕಂದ್ರೆ ಆ ಸಮಯ ನಿಮ್ಮನ್ನ ಏನ್ ಮಾಡುತ್ತೆ, ಕೆಟ್ಟ ಚಟಕ್ಕೆ ಎಳೆದು ಬಿಡ್ತದೆ. ಆ ಒಂದು ಚಟಕ್ಕೆ ಒಳಗಾಗ್ದಂಗೆ ನಿಮಗೆ ಯಾವ ರೀತಿ ನಿಮ್ಮ ತಂದೆ ತಾಯಿ ನಿಮಗೆ ಸ್ಕೂಲಿಗೆ ಕಳಿಸಿ ಒಳ್ಳೆಯ ವಿದ್ಯಾರ್ಥಿಯಾಗಿ ಒಳ್ಳೆ ಒಬ್ಬ ಸಮಾಜಕ್ಕೆ ಒಳ್ಳೆ ವ್ಯಕ್ತಿ ಆಗ್ಬೇಕು ಅಂತ ಕನ್ಸ್ ಕಾಣ್ತಾರೋ ಆ ರೀತಿಯಾಗಿ ನೀವು ಹೊರಹೊಮ್ಮಬೇಕು. ಯಾಕಂದ್ರೆ ನೀವಿನ್ನೂ ಇವಾಗ ಅರಳ್ತಿರೋ ಅಂತ ಮಗ್ಗು, ಆ ಮಗ್ಗು ಆ ಮಗ್ಗಿನಲ್ಲೇ ಕುಗ್ಗಬಾರ್ದು, ಅರಳಬೇಕು, ಅರಳಿ ಸುವಾಸನೆ ಕೊಡಬೇಕು, ದೇವ್ರಿಗೆ ಮುಡಿಯಾಗಿರ್ಬೇಕು. ಈ ತರ ಒಂದು ಅಂದ್ರೆ ಸಮಾಜಕ್ಕೆ ನೀವು ಒಳ್ಳೆ ವ್ಯಕ್ತಿ ಆಗ್ಬೇಕು ಅಂದ್ರೆ ಈ ತರದ ಚಟಗಳು ಯಾವುದನ್ನು ಬಳಸ್ಕೊಳ್ದೆ ಉಪಯೋಗಿಸದೆ ಆ ಚಟಕ್ಕೆ ಒಳಗಾಗ್ದಂಗೆ ನೀವು ದಯವಿಟ್ಟು ನಿಮ್ಮ ತಂದೆ ತಾಯಿ ಆಗಿರ್ಬೋದು ಅಥವಾ ನಿಮ್ಮ ಪೋಷಕರಾಗಿರ್ಬೋದು, ಮತ್ತೆ ಏನು ನಿಮಗೆ ಪಾಠ ಹೇಳ್ಕೊಡ್ತಾರೆ ಉಪನ್ಯಾಸಕರಿಗೆ, ಅವ್ರಿಗೆ ಒಳ್ಳೆ ಗೌರವ ಕೊಡ್ಬೇಕು. ಯಾಕಂದ್ರೆ ಇಂಥ ಸ್ಕೂಲು, ಇಂಥ ಕಾಲೇಜಲ್ಲಿ ಇಂಥ ವಿದ್ಯಾರ್ಥಿ ಇಂಥ ಒಂದು ಪೊಸಿಷನ್ಗೆ ಹೋಗಿದ್ದಾರೆ ಅಂದ್ರೆ ಅದು ನಿಮ್ಮ ಗ್ರಾಮದಿಂದ ಹಿಡಿದು ತಂದೆ ತಾಯಿ ಗ್ರಾಮದಿಂದ ಹಿಡಿದು ನಮ್ಮ ಮಧುಗಿರಿಗೂ ತಾಲೂಕಿಗೂ ಜಿಲ್ಲೆಗೂ ಈ ಥರದ ಒಂದು ಒಳ್ಳೆ ಏನೋ ಅಧಿಕಾರಿ ಆದ್ರೆ ಒಳ್ಳೆ ಹೆಸರು ತರ್ತೀರಾ. ಆ ಉಪನ್ಯಾಸಕರಿಗಾಗಿರ್ಬೋದು, ತಂದೆ ತಾಯಿ.